ನಮ್ಮ ದೊಡ್ಡಮೈ ಚೆನ್ನಪ್ಪನವರಿಗೆ ಒಂದು ಶ್ರೀಗಳ ಗೌರವ ಅರ್ಪಣೆ. ಸ್ವಾಮಿ,
ಕೊನೆಯಲ್ಲಿ ಮಾಡುವ ಅಂತ ಪಟ್ಕೊಂಡಿದ್ದೆ, ಇನ್ನೂ ಇದೆಯಲ್ಲ.
ಈ ಕಡೆ ನೋಡು.
ಎಲ್ಲಿ ನೋಡ ನೋಡ ಇಲ್ಲಿ ಫೋಟೋ ಫೋಟೋ ಬಿಡ್ಕೊಂಡು ಫೋಟೋ ಬಿಡ್ಕೊಂಡು.
ಹ್ಞೂ ಎಸ್.
ನಮ್ಮ ಸಭಾ ಸಮಾಜದ ಹಿರಿಯ ಮುಖಂಡರಾದ ಶರಣ ಶಶಿಕುಮಾರು ಲಿಂಗೇಕ ನಾಗಣ್ಣ ಅವರಿಗೆ ಒಂದು ನಮ್ಮ ಸಮಾಜ ವತಿಯಿಂದ ಸನ್ಮಾನ ಮಾಡಲಾಗಿದೆ. ಬನ್ನಿ. ಹಾಗೂ ಒಂದು ಕಡೆ ತಮ್ಮ ಕೈಯಿಂದ ನಮ್ಮ ಮಠವನ್ನು ಜೀರ್ಣ ಉದ್ಧಾರ ಮಾಡೋಕ್ಕೆಂದು ಶ್ರೀಗಳಿಂದ ಒಂದು ಗೌರವ ಅರ್ಪಣೆ. ಬಸವ ಮಠವನ್ನು ಎಲ್ಲ ಚಪ್ಪ ತಟ್ಟಿ ಚಪ್ಪಾಳೆಯ. ಹ್ಮ್
ಓಂ ಶ್ರೀ ಗುರು ಬಸವಲಿಂಗಾಯ
ನಮ್ಮ ತಾಲೂಕು ಬಸವ ಕೇಂದ್ರದ ಪ್ರಧಾನ ಮಿಲಿಟರಿ ಸುರೇಶ್ ಅವರಿಗೆ ಶ್ರೀಗಳಿಂದ ಒಂದು ಗೌರವ ಅರ್ಪಣೆ. ಬರೋ
ಸ್ವಾಮಿ ನೀರು.
ನಮ್ಮ ಬಸವ ಭಕ್ತರಾದ ಲಿಂಗಪ್ಪನವರಿಗೆ ಒಂದು ಗೌರವ ಅರ್ಪಣೆ. ಮೈಸೂರವರು ಸ ಬನ್ನಿ ಲಿಂಗಪ್ಪ.
ಬನ್ನಿ ಸರ್, ಬನ್ನಿ.
ಬನ್ನಿ
ಬಸವ ಪ್ರಿಯರು.
ನಿರೂಪಕರೇ, ಬಸವಪ್ರಿಯ ಅವ್ರಿಗೆ ಹೇಳಿ. ನಮ್ಮ ಜೊತೆ ಬಲಭುಜ ಸರ್ ಇವರು. ಎಂಬತ್ತು ವರ್ಷ ನೋಡಿ ಎಷ್ಟು ಅವರು ನಮ್ಮ ಈ
ನಮ್ಮ ಗ್ರಾಮದ ಯುವಕರಾದಂತಹ ಹರ್ಷಿತ್ ಅವರಿಗೂ ಕೂಡ ಒಂದು ಗೌರವ ಸಮರ್ಪಣೆ. ಬಳಗೆರೆ ನಂಜುಂಡಸ್ವಾಮಿಯವರ ಗುರುಸ್ವಾಮಿಯವರು ಅವರಿಗೂ ಕೂಡ ನಮ್ಮ ಬಸವ ಸಮಿತಿಯ ವತಿಯಿಂದ ಗೌರವ ಸಮರ್ಪಣೆ. ಶ್ರೀಯವರು ವೇದಿಕೆಗೆ ಆಗಮಿಸಿ ಗೌರವವನ್ನು ಸ್ವೀಕಾರ ಮಾಡಬೇಕು ಅಂತ ಕಳಕಳಿಯ ಮನವಿ. ಹಾಗೆ ನಮ್ಮ ಸಮಾಜದ ಮತ್ತೊಬ್ಬ ಹಿರಿಯರಾದ ಕೆ ಮುರುಗೇಶ್ ಅಣ್ಣನವರು ಕೂಡ ವೇದಿಕೆಗೆ ಆಗಮಿಸಿ ಗೌರವ ಸಮರ್ಪಣೆಯನ್ನ ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊತಾ ಇದೀವಿ. ಶ್ರೀ ಮುರುಗೇಶ್ ಅಣ್ಣನವರು. ಮತ್ತೋರ್ವ ಸಮಾಜದ ಹಿರಿಯರಾದ ಮೃತ್ಯುಂಜಯ ಅಣ್ಣವರು ಕೂಡ, ಪುಷ್ಪೇಂದ್ರ ಅಣ್ಣ ಅವರು ಕೂಡ ವೇದಿಕೆಗೆ ಆಗಮಿಸಿ ಗೌರವವನ್ನ ಸ್ವೀಕಾರ ಮಾಡಬೇಕು ಅಂತ ಕಳಕಳಿ. ಹಾಗೆ ರೇವಣ್ಣನವರು ರೇವಣ್ಣನವರು ಕೂಡ ವೇದಿಕೆಗೆ ಆಗಮಿಸಿ ಗೌರವ ಸಮರ್ಪಣೆಯನ್ನ ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊತಾ ಇದೀವಿ. ಹಾಗೆ ಸರಣಿಯರಾದಂತ ರೇಖಾ ಅವರು ಕೂಡ ನಮ್ಮ ಈ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ಮಾಡಿದಂತ, ಎಲ್ಲರನ್ನ ಆದರದಿಂದ ಸ್ವಾಗತ ಮಾಡಿದಂತ ರೇಖಾ ಅವರು ಕೂಡ ಈ ಬಸವಣ್ಣನವರ ಹಾಗೂ ಶ್ರೀ ಸ್ವತಂತ್ರ ಸಿದ್ಧಲಿಂಗೇಶ್ವರರವರ ಕ್ಷೇತ್ರದ ಶ್ರೀಗಳವರಿಂದ ಆಶೀರ್ವಚನ, ಅದರಿಂದ ತಾವು ಗೌರವ ಸಮರ್ಪಣೆ ಸ್ವೀಕಾರ ಮಾಡಬೇಕು. ಹಾಗೆ ನಾವು ಏನೇ ಮಾಡಿದರೂ ಹೇಗೆ ಇದ್ದರೂ ಎಲ್ಲವನ್ನ ತಮ್ಮ ಸುದ್ದಿ ಮಾಧ್ಯಮದ ಮೂಲಕ ನಮ್ಮ ಇತರ ಎಲ್ಲರಿಗೂ ಕೂಡ ಬಸವ ಚೇತನವನ್ನ, ಬಸವ ಪಥದ ಅರಿವನ್ನ ಮೂಡಿಸುವಂತ, ತಿಳಿಸುವಂತ ಕಾರ್ಯದಲ್ಲಿ ಮಗ್ನರಾಗಿರುವಂತ ನಮ್ಮ ಸಮಾಜದ ಮತ್ತೋರ್ವ ಮಳವಳ್ಳಿಯ ಖ್ಯಾತ ಪತ್ರಕರ್ತರಾದಂತ ಬಿ ಎನ್ ಲೋಕೇಶ್ವರ್ ಅವರಿಗೂ ಕೂಡ ನಮ್ಮ ಸಮಿತಿಯ ವತಿಯಿಂದ ಒಂದು ಗೌರವ ಸಮರ್ಪಣೆ. ಪತ್ರಕರ್ತರು ಕೂಡ ತಾವು ದಯಮಾಡಿ ಈ ಗೌರವ ಸಮರ್ಪಣೆಯನ್ನ ಸ್ವೀಕಾರ ಮಾಡಬೇಕು. ಬನ್ನಿ.
ಲೋಕೇಣ ಲೋಕೇಣ.
ಹಾಗೆ ನಮ್ಮ ಇನ್ಕಮ್ ಟ್ಯಾಕ್ಸ್ ಮಂಜಣ್ಣವರು ಅಣ್ಣ, ತಾವು ಕೂಡ ಈ ವೇದಿಕೆಗೆ ಆಗಮಿಸಿ ಗೌರವ ಸಮರ್ಪಣೆಯನ್ನ ತಾವು ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊತಾ ಇದೀವಿ. ಇನ್ಕಮ್ ಟ್ಯಾಕ್ಸ್ ಮಂಜಣ್ಣವರು.
ಸಂತೋಷ. ರೇಖಾ ರೇಖಾ ನಾಗೇಂದ್ರ.
ಬನ್ನಿ, ಹಾ ಬನ್ನಿ ಬನ್ನಿ, ಇಬ್ರು ಬನ್ನಿ, ಇಬ್ರು ಬನ್ನಿ.
ಕಾರ್ಯಕ್ರಮಕ್ಕೆ ಮೊದಲನೆಯದಾಗಿ ವಚನ ಗಾಯನವನ್ನು ಮಾಡುವುದರ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲು ಕಾರಣಕರ್ತೆಯಾದಂತ
ನಿಶ್ಚಿತ ನಿಶ್ಚಿತ
ನಿಶ್ಚಿತ ನಿಶ್ಚಿತ ತನ್ನ ವಚನವನ್ನ ಈ ದಿನ ತಪ್ಪು ತಪ್ಪಾಗಿ ಉಚ್ಚಾರಣೆ ಮಾಡಿದಾಳೆ. ಮುಂದಿನ ನಮ್ಮ ಬಸವ ಕೇಂದ್ರದ ವತಿಯ ಕಾರ್ಯಕ್ರಮದಲ್ಲಿ ನಿಶ್ಚಿತವಾಗಿಯೂ ಕೂಡ ಶುದ್ಧವಾಗಿ ವಚನಗಳನ್ನ ಪಠಿಸ್ತಾಳೆ ಅಂತ ಬಸವಾದಿ ಪ್ರಮಥರ ಆಶೀರ್ವಾದ ಆಕೆಯ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತಾ ಇದೀವಿ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬುದ್ಧಿಯವರು ಶಾಲು ಒಂದರು ಬುದ್ಧಿಯವರು
ಇವ್ರು ಅವ್ರ ಮಗಳು.
ಬುದ್ಧಿಯವರು.
ವಚನ ಗಾಯನದ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತ ಹಾಗೂ ಎಲ್ಲರಿಗೂ ಸ್ವಾಗತವನ್ನ ಕೋರಿದಂತ ರೇಖಾ ಮತ್ತು ಅವರ ಸುಪುತ್ರಿಗೆ ನಮ್ಮ ಬಸವ ಸಮಿತಿಯಿಂದ ಗೌರವ ಸಮರ್ಪಣೆ. ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ನಿಮ್ಮ ಮನೆಯೆಲ್ಲ ಬಸವ ಬೆಳಗು ಬೆಳಗ್ಲಿ. ಚೆನ್ನಾಗಿ ಹೇಳ್ಬೇಕಿನ್ನು.
ನಮ್ಮ ಇನ್ಕಮ್ ಟ್ಯಾಕ್ಸ್ ಮಂಜಣ್ಣವರು ಕೂಡ ಗೌರವವನ್ನ ಸ್ವೀಕಾರ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ.
ತಗೊಳ್ಳಿ ನಿಶ್ಚಿತ ತಗೊಳ್ಳಿ ಅಮ್ಮ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೀವು ಕೂತ್ಕೊಳ್ಳಿ. ಏ ಬನ್ನಿಯಪ್ಪ,
ಹಾಗೆಯೇ ಈ ಕಾರ್ಯಕ್ರಮದ ರೂವಾರಿ, ನಮ್ಮ ಕರ್ನಾಟಕದ ಬಸವ ತತ್ವದ ಸಂಚಾರಿ, ನಮ್ಮ ಕಿರುಗಾವಲಿನ ಬಸವಪ್ರಿಯ ನಾಗರಾಜು ಸಾರ್ ಅವರಿಗೆ
ಬನ್ನಿ, ಅವರ ಆಶೀರ್ವಾದ, ಕೂತ್ಕೊಳ್ಳಿ. ಜಂಗಮರು
ಹಾಗೂ ನಿಜ ಜಂಗಮರು ಆದಂತಹ ಶರಣ ಬಸವಪ್ರಿಯ ನಾಗರಾಜು ಅವರಿಗೆ ಶ್ರೀಗಳಿಂದ ಗೌರವ ಸಮರ್ಪಣೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಬಸವಪ್ರಿಯ ನಾಗರಾಜು ಅವರಿಂದ ನಮ್ಮ ಕಿರುಗಾವಲಿನಲ್ಲಿ ಒಂದು ಇರುವಂತಹ ಮಠಕ್ಕೆ ಬಸವಾದಿ ಪ್ರಮಥರ ಆಶೀರ್ವಾದದಿಂದ ಒಬ್ಬ ಶ್ರೀಗಳವರನ್ನ ನೇಮಕ ಮಾಡುವಲ್ಲಿ ಅವರು ಕಾರ್ಯಪ್ರವೃತ್ತರಾಗಬೇಕು, ಹಾಗೆಯೇ ನಮ್ಮ ಕಿರುಗಾವಲು ಗ್ರಾಮಕ್ಕೆ ಒಳಿತು ಆಗಬೇಕು ಎಂಬುವ ನಿಟ್ಟಿನಲ್ಲಿ ಬಸವಾದಿ ಪ್ರಮಥರ ಆಶೀರ್ವಾದ ಸದಾ ಅವರ ಮೇಲಿರಲಿ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನ ನೀಡುವುದರ ಜೊತೆಗೆ ಬಸವ ಪುತ್ಥಳಿಯನ್ನ ಅನಾವರಣಗೊಳಿಸಿ ಉದ್ಘಾಟನೆಯನ್ನ ಮಾಡಿ ಉದ್ಘಾಟನಾ ಭಾಷಣವನ್ನ ಮಾಡುವುದರ ಜೊತೆಗೆ ನಮ್ಮೆಲ್ಲರಿಗೂ ಆಶೀರ್ವಚನವನ್ನ ನೀಡಿದಂತಹ ಸ್ವತಂತ್ರ ಸಿದ್ಧಲಿಂಗೇಶ್ವರ ಗವಿಮಠದ ಶ್ರೀಗಳವರಿಗೆ ನಮ್ಮ ಬಸವ ಸಮಿತಿಯ ವತಿಯಿಂದ ಗೌರವ ಸಮರ್ಪಣೆ.
ಈ ಕಾರ್ಯಕ್ರಮದ ನಂತರ ತಮ್ಮೆಲ್ಲರಿಗೂ ಜ್ಞಾನ ದಾಸೋಹವಾಗಿದೆ. ಹಾಗೆಯೇ ತಮ್ಮೆಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಇದೆ. ತಮ್ಮೆಲ್ಲರಿಗೂ ಅನ್ನ ದಾಸೋಹ ಕೂಡ ಇರೋದ್ರಿಂದ ತಾವೆಲ್ಲರೂ ಸಾವಕಾಶದಿಂದ ಪ್ರಸಾದವನ್ನ ಸ್ವೀಕಾರ ಮಾಡಿ. ಒಂದು ಅಗುಳಿನ ಹಿಂದೆ ಸಾವಿರಾರು ಜನರ ಶ್ರಮವಿದೆ. ಆದ್ದರಿಂದ ಯಾರು ಕೂಡ ಅನ್ನವನ್ನ ವ್ಯರ್ಥ ಮಾಡದೆ ತಾವೆಲ್ಲರೂ ಪ್ರಸಾದವನ್ನ ಸ್ವೀಕಾರ ಮಾಡಿ ಹೋಗಬೇಕೆಂದು ನಮ್ಮ ಬಸವ ಬಳಗದ ವತಿಯಿಂದ ಇದು ಮಾಡ್ತಾ ಇದೀವಿ. ಹಾಗೆ ಮುಂದಿನ ಕಾರ್ಯಕ್ರಮ ವಂದನಾ ಅರ್ಪಣೆ ಬಸವಪ್ರಿಯ ನಾಗರಾಜು ಅವರಿಂದ.
ನಮ್ಮ ಬಸವಕ್ಕಿಂದ ಬಸವ ಸಮಿತಿ ಕಿರುಗಾವಲು ಗ್ರಾಮಸ್ಥವರಿಗೆ ಗುರುಗಳ ಸದಾ ಆಶೀರ್ವಾದ ಇರಲಿ ಎಂದು ನಮ್ಮ ಸಮಾಜ ಆಸೆ ಮಾಡಬೇಕೆಂದು ನಾವು ತಿಳಿಸಿ ಮತ್ತೊಮ್ಮೆ ನಮ್ಮ ಗ್ರಾಮಕ್ಕೆ ಬಂದರೆ ಭಾಳ ಒಳ್ಳೆಯದು. ಹಾಗೂ ನಮ್ಮ ಸಿದ್ಧಗಂಗೆ ಮಠಕ್ಕೆ ಯಡಿಯೂರಪ್ಪನವರು ಎರಡು ಕೋಟಿ ಕೊಟ್ಟು ಭಾಳ ಒಂದು ಬೆಳಕು ಮಾಡಿದ್ದಾರೆ. ಇಲ್ಲಿ ಅವ್ರ ಮನೆದೇವರೇ ಅಲ್ಲೆಲ್ಲ ಹೋದರೆ ಯಡೂರಿಗೆ ಸಿದ್ಧಗಂಗೆ ಕ್ಯಾಪಿಟಲ್ಗೆ ನೋಡೋಕೆ ಭಾಳ ಚೆಂದ ಇರ್ತದೆ. ಎಲ್ಲ ಹೋಗಿ ಹೋಗಿ ಬಂದು ನೋಡ್ಕೊಂಬನ್ನಿ. ಹಾಗೂ ನಮ್ಮ ಕಾಪನಹಳ್ಳಿ ಗವಿಮಠ ಅಂತ ಅದೇ ನಾವು ಹೋಗ್ತೀವಿ. ಅವ್ರ ಪರವಾಗಿ ಭಕ್ತಿಯಿಂದ ಗುರುಗಳಿಗೆ ಪಾದಗಳು ಶರಣು ಶರಣಾರ್ಥಿಗಳು.
ನೀನು ಚಪ್ಪಲಿ ಬಿಟ್ಬಿಟ್ಟು ಓಡಾಡು, ನಿನ್ ಚಪ್ಪಲಿ ಕದ್ಕೊಂಡೋಯ್ತೀನಿ ನಾನು ಮಳವಳ್ಳಿಗೆ.
ಹಾಗೂ ದೊಡ್ಡ ಚೆನ್ನಪ್ಪನವರಿಗೂ ಸಹ ನಮ್ಮ ಬಸಕೆಂದಪ್ಪ ಶರಣಾರ್ಥಿಗಳು, ಆಮೇಲೆ ವಚನ ಕುಮಾರಸ್ವಾಮಿಯವರಿಗೂ ಸಹ ಶರಣಾರ್ಥಿಗಳು, ಆಮೇಲೆ ನಮ್ಮ ಲಿಂಗಪ್ಪನವರಿಗೆ ಶರಣಾರ್ಥಿಗಳು, ದಾಸೋಹ ನೀಡಿದ ಬಾಚಂದವರಿಗೂ ಹಾಗೂ ಬಿ ಎಸ್ ಬಳಗೇರಿ ಅವ್ರನ್ನ ಪದವಿ ಕೊಟ್ಟಿದ್ದಾರೆ.
ಒಂದ್ ನೀರು ಕುಡಿ ಅಣ್ಣ. ಸುಮಾರಾಗಿ ಮಾತಾಡಿದ್ರೆ ಗಟ್ಲು ನೀರು ಬಂದ್ಬಿಡದೆ.
ಲಕ್ಷ್ಮಿಯವರು, ಸಂತೋಷ್ ಅವರು, ಇನ್ನು ಮುತ್ತಿತ್ತವರು ನಮಗೆ ಇದಕ್ಕೆ ಪುರ್ತಳಿಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆಲ್ಲ ಗ್ರಾಮಸ್ಥರಿಗೂ ಶರಣು ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ.
ಕೊಡ್ಸ್ಕೊಡ್ತೀನಿ ವಚನ ಕುಮಾರಸ್ವಾಮಿ
ಆಗ ನಮ್ಮ ಗ್ರಾಮಕ್ಕೆ ಬಂದು ಎಲ್ಲ ಪ್ರದೀಪ್ನವರು, ಆಮೇಲೆ ಸಂತೋಷ ಸಂತೋಷ್ನವರು ನಮಗೆ ಸ್ವಾಮಿನ ಎಲ್ಲ ಹಾಕ್ಸ್ಕೊಟ್ಟಿದ್ದಾರೆ.
ಕಾರಿಗೆ.
ಮಂಜು ಟೆಕ್ಚರ್ಸ್ ಅವರು ಮೈ ಮೈಕ್ ಹಾಕ್ಸ್ಕೊಡ್ತಾರೆ ಹಾಕ್ಸ್ಕೊಡ್ತಾರೆ. ಇನ್ನು ಈ ಥರ ಎಲ್ಲ ಸಹಾಯ ಮಾಡಿದ್ದಾರೆ. ಅವರಿಗೆಲ್ಲ ತುಂಬ ಹೃದಯದಿಂದ ನಮ್ಮ ನಿಮಗೆಲ್ಲ ಶರಣಾರ್ಥಿಗಳು. ನಮ್ಮ ಪತ್ರಕರ್ತರು ಲೋಕೇಶ್ನವರು ಬಂದು ನಮ್ಮ ಕಾದು ನಮಗೆ ಒಂದು ಹೆಲ್ಪ್ ಮಾಡಿದ್ದಾರೆ. ಬಹಳ ವಿಡಿಯೋ ಮಾಡಿ ಅವರಿಗೆ ಬಸವಣ್ಣ ಆರೋಗ್ಯ ಆಯುಷ್ ಕೊಡಿ ಎಂದು ಶರಣಾರ್ಥಿಗಳು.
ಎಲ್ಲರೂ ಕೊನೆಯದಾಗ ಒಂದು ವಚನ ಹೇಳಿ ಈ ಕಾರ್ಯಕ್ರಮವನ್ನ ಮಂಗಲ ಮಾಡೋಣ. ಎಲ್ಲರೂ ಹೇಳಿ ಜೋರಾಗಿ ನಿಂತ್ಕೊಳ್ಳಿ ಎಲ್ಲರೂ. ಶ್ರೀ ಗುರು ಬಸವಲಿಂಗಾಯ ನಮಃ. ತಂದೆ ನೀನು ತಾಯಿ ನೀನು, ಬಂದು ನೀನು ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.
ಹಾಗೆ ಧ್ವನಿವರ್ಧಕದವರೆಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.